ಸದ್ವಿದ್ಯಾ ಪಬ್ಲಿಕ್ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಅಂತಾರಾಷ್ಟ್ರೀಯ ಯೋಗ ದಿನದ ಅಂಗವಾಗಿ ತರೀಕೆರೆಯ ಕ್ಲಾಸಿ ಕಿಡ್ಸ್ ಸದ್ವಿದ್ಯಾ ಪಬ್ಲಿಕ್ ಶಾಲೆಯ ಮಕ್ಕಳು ಇಲಾಖೆಯ ಸಹಯೋಗದೊಂದಿಗೆ ನಂದಿ ಗ್ರಾಮದಲ್ಲಿ ವಿಶೇಷ ಯೋಗ ಪ್ರದರ್ಶನ ನೀಡಿದರು. ಅತ್ಯಂತ ಅದ್ಭುತ ಆಸನಗಳಾದ ಧನುರಾಸನ, ಶೀರ್ಷಾಸನ, ಹಲಸಾಸನ, ಕುಕ್ಕುಟಾಸನದ ಅಮೋಘ ಪ್ರದರ್ಶನದೊಂದಿಗೆ ಜಲನೇತಿ, ಸೂತ್ರನೇತಿಗಳನ್ನು ಲೀಲಾಜಾಲವಾಗಿ ವಿದ್ಯಾರ್ಥಿಗಳಾದ ಭುವನ್, ಯಶಸ್, ಆಕಾಶ್, ಪ್ರಜ್ವಲ್, ಸ್ಮಿತಾ, ಯಶಸ್ವಿನಿ, ನವ್ಯ, ಗೌತಮ್ ಪ್ರದರ್ಶಿಸಿದರು. ಶಾಲೆಯಲ್ಲೂ ಸಹ ಸಾಮೂಹಿಕ ಯೋಗಾಚರಣೆ ಆಚರಿಸಿ ಪ್ರಾಂಶುಪಾಲರಾದ ಶ್ರೀಮತಿ ಅರ್ಷಿಣಿ ಡಿಆರ್ ಮಾತನಾಡಿ, ಯೋಗವು ಆಧುನಿಕ ಸಮಾಜದ ಕ್ಲಿಷ್ಟಕರ ಸಮಸ್ಯೆಗಳಿಗೆ, ಜಂಜಾಟಗಳಿಗೆ ದಿವ್ಯ ಔಷಧ. ಎಲ್ಲ ಮಾನಸಿಕ ಹಾಗೂ ದೈಹಿಕ ಸಮಸ್ಯೆಗಳಿಗೂ ಸುಲಭ ಪರಿಹಾರ. ಉತ್ತಮ ಆರೋಗ್ಯಕ್ಕೆ ಯೋಗ ದಾರಿದೀಪ. ಅದರಲ್ಲೂ ವಿದ್ಯಾರ್ಥಿಗಳಿಗೆ, ಅಧಿಕ ಒತ್ತಡ ಇರುವ ಉದ್ಯೋಗಗಳಿಗೆ ಒತ್ತಡ ನಿಯಂತ್ರಣಕ್ಕೆ ಯಾವುದೇ ಶುಲ್ಕವಿಲ್ಲದೆ ದೊರೆಯುವ ಚಿಕಿತ್ಸೆ ಯೋಗ ಎಂದರು. ಭಾರತೀಯರು ವಿಶ್ವಕ್ಕೆ ಕೊಟ್ಟ ಅತಿ ದೊಡ್ಡ ಕೊಡುಗೆ ಯೋಗ. ಇದು ನಮ್ಮ ಹೆಮ್ಮೆ ಎಂದು ಯೋಗ ದಿನಾಚರಣೆಯ ಮಹತ್ವವನ್ನು ವಿವರಿಸಿದರು. ವರದಿ ಪ್ರದೀಪ್ ಎಚ್ಚಿ, ತರೀಕೆರೆ.